ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಭಾರತೀಯ ಇತಿಹಾಸದ ಒಂದು ರೋಚಕ ಪುಟವನ್ನು ತೆರೆಯೋಣ. Mahabharata ದ ಯುದ್ಧದಲ್ಲಿ ತನ್ನ ಶೌರ್ಯದಿಂದ ಅಜರಾಮರನಾದ ಅಭಿಮನ್ಯುವಿನ ಕಥೆಯನ್ನು ತಿಳಿಯೋಣ. ಆತ ಕೇವಲ ಹದಿನಾರು ವರ್ಷದ ಬಾಲಕ, ಆದರೆ ಆತನ ಸಾಹಸ, ಧೈರ್ಯ ಮತ್ತು ಬಲಿದಾನ ಇಂದಿಗೂ ಕೂಡ ಯುವಕರಿಗೆ ಪ್ರೇರಣೆ ನೀಡುತ್ತೆ. Abhimanyu ಅರ್ಜುನ ಮತ್ತು ಸುಭದ್ರೆಯ ಮಗ. ಚಿಕ್ಕ ವಯಸ್ಸಿನಲ್ಲೇ ಯುದ್ಧ ಕಲೆಯ ಬಗ್ಗೆ ಆಸಕ್ತಿ ಹೊಂದಿದ್ದವನು. ಶ್ರೀಕೃಷ್ಣನಿಂದ chakravyuha ದ ರಹಸ್ಯವನ್ನು ತಿಳಿದುಕೊಂಡಿದ್ದ. ಆದರೆ ಪೂರ್ಣ ಪ್ರಮಾಣದ ಜ್ಞಾನವನ್ನು ಪಡೆಯುವ ಮುಂಚೆಯೇ ಯುದ್ಧಕ್ಕೆ ಧುಮುಕಬೇಕಾಯಿತು. chakravyuha ಎಂದರೆ ಒಂದು ವಿಶೇಷ ರೀತಿಯ ರಕ್ಷಣಾ ವ್ಯೂಹ. ಇದನ್ನ ಪ್ರವೇಶಿಸಲು ಸಾಧ್ಯವಾಗತ್ತೆ ಹೊರತು ಹೊರಬರಲು ಸಾಧ್ಯವಿಲ್ಲ. Abhimanyu ಚಕ್ರವ್ಯೂಹವನ್ನು ಪ್ರವೇಶಿಸುವ ತಂತ್ರವನ್ನು ತಿಳಿದಿದ್ದ, ಆದರೆ ಅದರಿಂದ ಹೊರಬರುವ ಮಾರ್ಗವನ್ನು ತಿಳಿದಿರಲಿಲ್ಲ. ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರು ಕೌರವರ ಚಕ್ರವ್ಯೂಹವನ್ನು ಭೇದಿಸಲು ನಿರ್ಧರಿಸುತ್ತಾರೆ. ಅರ್ಜುನ ಯುದ್ಧರಂಗದಿಂದ ದೂರವಿದ್ದಾಗ Abhimanyu ಆ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಾನೆ. ತನ್ನ ತಂದೆಯ ಅನುಪಸ್ಥಿತಿಯಲ್ಲಿ ಆತ ಚಕ್ರವ್ಯೂಹವನ್ನು ಪ್ರವೇಶಿಸಲು ನಿರ್ಧರಿಸುತ್ತಾನೆ. Abhimanyu ಚಕ್ರವ್ಯೂಹವನ್ನು ಪ್ರವೇಶಿಸಿದಾಗ ಅವನ ಧೈರ್ಯ ಮತ್ತು ಯುದ್ಧ ಕೌಶಲ್ಯವನ್ನು ಕಂಡು ಎಲ್ಲರೂ ಆಶ್ಚರ್ಯಚಕಿತರಾದರು. ಆತ ಒಬ್ಬಂಟಿಯಾಗಿ ಕೌರವ ಸೈನ್ಯವನ್ನು ಎದುರಿಸಿದನು. ಆತನ ಸಾಹಸವನ್ನು ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆಯಲಾಗಿದೆ. Abhimanyu ವೀರನಂತೆ ಹೋರಾಡಿದ್ರೂ ಆತ ಚಕ್ರವ್ಯೂಹದಿಂದ ಹೊರಬರಲು ಸಾಧ್ಯವಾಗಲಿಲ್ಲ. ಕೌರವರು ಒಟ್ಟಾಗಿ ಆತನ ಮೇಲೆ ದಾಳಿ ಮಾಡಿದರು. ಅನ್ಯಾಯವಾಗಿ Abhimanyu ಯುದ್ಧದಲ್ಲಿ ಮರಣ ಹೊಂದುತ್ತಾನೆ. ಅಭಿಮನ್ಯುವಿನ ಸಾವು ನ್ಯಾಯ ಮತ್ತು ಧರ್ಮದ ಹೋರಾಟದಲ್ಲಿ ಒಂದು ಕಳಂಕವಾಗಿ ಉಳಿಯಿತು. ಆತನ ಬಲಿದಾನವು ಮುಂದಿನ ಪೀಳಿಗೆಗೆ ಪ್ರೇರಣೆಯಾಯಿತು. ಧರ್ಮವನ್ನು ಉಳಿಸಲು ಪ್ರಾಣವನ್ನು ತ್ಯಾಗ ಮಾಡಬೇಕಾಗುತ್ತದೆ ಎಂಬುದನ್ನು Abhimanyu ತೋರಿಸಿದನು. ಅಭಿಮನ್ಯುವಿನ ಸಾವು ಒಂದು ದುರಂತ, ಆದರೆ ಆತನ ಧೈರ್ಯ, ಶೌರ್ಯ ಮತ್ತು ಬಲಿದಾನ ಇಂದಿಗೂ ನಮ್ಮ ಮನದಲ್ಲಿ ಉಳಿದಿದೆ. ಆತ ಸಣ್ಣ ವಯಸ್ಸಿನಲ್ಲಿಯೇ ದೊಡ್ಡ ಸಾಧನೆ ಮಾಡಿದನು. ಅಭಿಮನ್ಯುವಿನ ಕತೆ ನಮಗೆ ಏನು ಕಲಿಸುತ್ತದೆ? ನಾವು ಸತ್ಯಕ್ಕಾಗಿ ಹೋರಾಡಬೇಕು, ನಮ್ಮ ಧರ್ಮವನ್ನ ಕಾಪಾಡಬೇಕು, ಕಷ್ಟ ಬಂದರೂ ಧೈರ್ಯ ಕಳೆದುಕೊಳ್ಳಬಾರದು. Abhimanyu ಒಬ್ಬ ಯೋಧನಾಗಿ ಸತ್ತರೂ ಆತ ಇಂದಿಗೂ ನಮ್ಮೆಲ್ಲರ ಹೃದಯದಲ್ಲಿ ಜೀವಂತವಾಗಿದ್ದಾನೆ. ಸ್ನೇಹಿತರೆ, ಅಭಿಮನ್ಯುವಿನ ಬಗ್ಗೆ ನಿಮ್ಮ ಅನಿಸಿಕೆಗಳೇನು? ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದ ಜೊತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.